ಹಾಯ್ ಎಲ್ರಿಗೂ, ಬೆಳಗಿನಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ಹಾಗೆ ಮಾರ್ನಿಂಗಿಂದ ವ್ಲಾಗ್ ಸ್ಟಾರ್ಟ್ ಮಾಡುವಂತಾಯಿತು. ಎರಡು ದಿವಸದಿಂದ ವ್ಲಾಗ್ ಮಾಡಲಿಲ್ಲ. ಅಕ್ಕ ಬಾವ ಹೋದ ನಂತರ ಮತ್ತೆ ನಾನು ವ್ಲಾಗ್ ಮಾಡಲಿಲ್ಲ. ನನಗೆ ಕೂಡ ಸ್ವಲ್ಪ ಉದಾಸೀನ ಆಯಿತು. ಏಕೆಂತ ಹೇಳಿದರೆ ಸ್ವಲ್ಪ ದಿವಸ ಅವರಿದ್ದರಲ್ಲ, ಹಾಗೆ ವ್ಲಾಗ್ ಮಾಡಲಿಕ್ಕೆ ಕೂಡ ಖುಷಿ ಆಗ್ತಾ ಇತ್ತು. ಹಾಗೆ ನಾನು ಅಕ್ಕ ಕೊಟ್ಟ ಜಾಕೆಟ್ ಕೂಡ ಹಾಕಿದ್ದೇನೆ. ಸುಮ್ಮನೆ ಹಾಕಿದೆ ಅಷ್ಟೇ, ಸ್ವಲ್ಪ ಚಳಿ ಕೂಡ ಇತ್ತು, ಹಾಗೆ ಸುಮ್ಮನೆ ಹಾಕುವಂತಾಯಿತು ನನಗೆ. ಬೆಳಗಿನ ಬ್ರೇಕ್ಫಾಸ್ಟ್ ಆಗ್ತಾ ಉಂಟು. ಇದು ಮೆಂತೆಲ್ಲ ಹಾಕಿ, ಮೆಂತೆ ಮತ್ತು ಸ್ವಲ್ಪ ಉದ್ದಿನ ಬೇಳೆಲ್ಲ ಹಾಕಿ ನಾನು ಮೆಂತೆ ದೋಸೆ ಮಾಡ್ತೇನಲ್ಲ, ಹಾಗೆ ಇದನ್ನು ಇವತ್ತು ಇದರಲ್ಲಿ ಮಾಡಿದ್ದು ನಾನು. ನೋಡಿ, ಬ್ರೇಕ್ಫಾಸ್ಟ್ ರೆಡಿ ಆಯಿತು. ಸಾಫ್ಟಾಗಿದೆ, ಸಾಫ್ಟ್. ತಿಂಡಿ ತಿನ್ನುವ ತಿಂಡಿ. ನಾನು ಮೊನ್ನೆ ಅಕ್ಕ ಇದು ಕೊಟ್ಟಿದ್ರಲ್ಲ, ಎಂತ ನಾನ್ ಸ್ಟಿಕ್, ನನಗೆ ತುಂಬ ಇಷ್ಟ ಆಯಿತು ಇದು. ಇದರಲ್ಲಿ ಮಾಡಿದ್ದು ನಾನು. ಮೊನ್ನೆ ಸ್ವೀಟ್ ಇದು ಮಾಡಿದ್ದು, ಇವತ್ತು ಸ್ವೀಟ್ ಇದಲ್ಲ, ಸ್ವೀಟ್ ಇಲ್ಲ. ಚಟ್ನಿಗೆ ಚಟ್ನಿ ಮತ್ತು ಪಡ್ಡು ಅಂತ ಹೇಳ್ತಾರಲ್ವ ಕೆಲವರು, ನನಗೆ ಗೊತ್ತಿಲ್ಲ, ನಮ್ಮದ್ರಲ್ಲಿ ಅಪ್ಪ ಅಂತ ಹೇಳ್ತಾರೆ, ಚಪ್ಪೆ ಅಪ್ಪ ಅಂತ ಹೇಳ್ತಾರೆ, ಚಪ್ಪೆ ಅಪ್ಪ ಅಂತ. ಹಾಗೆ ನನ್ನ ಹತ್ರ ನನಗೆ ಒಬ್ಬರು ಕಮೆಂಟ್ಸ್ ಮಾಡಿದರು, ಸೇಮಿಗೆ ಮಾಡುವಾಗ ರೆಸಿಪಿ ಮಾಡಿ ಅಂತ, ಗಾಯತ್ರಿ ಸುಧಾ ಅಂತ ಕಮೆಂಟ್ ಮಾಡಿದ್ರು, ನನ್ನ ಮೊದಲಿನ ಸಬ್ಸ್ಕ್ರೈಬರ್. ಹಾಗೆ ಹಾಕ್ತೇನೆ ನಾನು, ಸಂಡೇನ ಸಂಡೇ ಮಾಡ್ತೇನೆ ನಾನು ಸೇಮಿಗೆ, ಆವಾಗ ನಾನು ಅದರ ರೆಸಿಪಿ ಹಾಕ್ತೇನೆ. ಇವಾಗ ಇನ್ನು ಸ್ಕೂಲ್ ಸ್ಕೂಲ್ ಇದೆಯಲ್ಲ, ಸ್ಕೂಲ್ ಇರುವಾಗ ಸೇಮಿಗೆ ಮಾಡುವ ಸ್ವಲ್ಪ ಗಡಿಬಿಡಿ ಆಗ್ತದೆ. ಹಾಗಾಗಿ ಸಂಡೇ ಆದರೆ ಮಕ್ಕಳಿಗೆ ಸ್ಕೂಲಿಗೆ ರಜೆ ಅಲ್ಲ, ಆವಾಗ ನಾನು ಅದರ ರೆಸಿಪಿ ಹಾಕಿ ರೆಸಿಪಿ ಮಾಡಿ ಹಾಕ್ತೇನೆ. ಯಾಕೆಂತ ಹೇಳಿದರೆ ನನ್ನ ಮೊದಲಿನ ಸಬ್ಸ್ಕ್ರೈಬರ್ ಎಲ್ಲ ವೀಡಿಯೋಸ್ ನೋಡುವ ಒಬ್ಬರು ಸಬ್ಸ್ಕ್ರೈಬರ್ ಕೇಳಿದರು, ಹಾಗೆ ನಾನು ಹಾಕ್ತೇನೆ. ನಾನು ಅಂದ್ಕೊಂಡೆ ಎಲ್ಲರಿಗೆ, ಹೆಚ್ಚಿನವರಿಗೆ ಗೊತ್ತಿರ್ತದಲ್ಲ ರೆಸಿಪಿ, ಹಾಗಾಗಿ ನಾನು ಕೆಲವೊಂದು ರೆಸಿಪಿ ಮಾಡುವಾಗ ತೋರಿಸೋದಿಲ್ಲ. ಇದು ಬಿಸಿ ಬಿಸಿ ತಿನ್ನಬೇಕು, ಬಿಸಿ ಬಿಸಿ ತಿನ್ನುವಾಗ ಟೇಸ್ಟ್ ಆಗ್ತದೆ. ಇದು ಸ್ವಲ್ಪ ತಣ್ಣಗಾಯಿತು. ನಾನು ಮಕ್ಕಳು ಸ್ಕೂಲಿಗೆಲ್ಲ ಹೋಗಲಿಕ್ಕೆ ಕಾದದ್ದು ನಾನು, ಮತ್ತು ಅವರು ಸ್ಕೂಲಿಗೆ ಹೋಗೋದೆ ನಾನು ತಿನ್ನೋದಿಲ್ಲ, ನನಗೆ ಸರಿಯಾಗೋದಿಲ್ಲ. ಬಿಸಿ ಬಿಸಿ ಒಳ್ಳೇದಾಗಿ, ಬಿಸಿ ಬಿಸಿ ನಾನು ಅವಾಗ ಒಂದು ಟೇಸ್ಟ್ ಮಾಡಿದೆ, ಒಳ್ಳೇದಿತ್ತು. ಇವಾಗ ಸ್ವಲ್ಪ ಟೇಸ್ಟ್ ಕಮ್ಮಿ ಆಯಿತು. ಮತ್ತು ನನ್ನ ಹತ್ರ ಕೆಲವರು ವೀಡಿಯೋಸ್ ಮಾಡುವಾಗ ಆ ವೀಡಿಯೋಸ್ ಹಾಕಬಾರ್ದು, ಹಾಗೆ ಮಾತಾಡಬಾರ್ದು, ಹೀಗೆ ಮಾತಾಡಬಾರ್ದು ಅಂತ ಕೆಲವರು ಕ ಹೇಳ್ತಾರೆ ನನ್ನ ಹತ್ರ. ನಾನು ಹೇಳೋದು, ಹೇಳುವಂಥ ಕೆಲಸ ನೀವು ಮಾಡದಿದ್ದರೆ ನನಗೆ ಹೇಳುವ ಅಗತ್ಯ ಕೂಡ ಇಲ್ಲ ಅಲ್ವಾ? ಅಂಥ ಕೆಲಸ ಮಾಡಬಾರ್ದು ನಾನು ಹೇಳುವಂಥದ್ದು.
ಹಾಗೆ ಮಾತಾಡುವಾಗ ಕೆಲವರು ರೆಸ್ಪೆಕ್ಟ್ ಇಲ್ಲದೆ ಮಾತಾಡ್ತಾರೆ. ರೆಸ್ಪೆಕ್ಟ್ ಇಲ್ಲದವ್ರ ಹತ್ರ ರೆಸ್ಪೆಕ್ಟ್ ಇಲ್ಲದೆ ನಾವು ಕೂಡ ಮಾತಾಡಬೇಕಾಗ್ತದಲ್ವಾ. ಗಿವ್ ರೆಸ್ಪೆಕ್ಟ್ ಟೇಕ್ ರೆಸ್ಪೆಕ್ಟ್ ಅಂತ. ರೆಸ್ಪೆಕ್ಟ್ ಕೊಡುವವರಿಗೆ ನಾನು ಕೂಡ ಒಳ್ಳೆ ರೀತಿಯಲ್ಲಿ ರೆಸ್ಪೆಕ್ಟ್ ಕೊಡ್ತೇನೆ. ನನಗೆ ಹೆಚ್ಚು ರೆಸ್ಪೆಕ್ಟ್ ಸಿಗದಿದ್ರೆ ಮತ್ತು ನಾನು ಯಾಕೆಲ್ಲ ರೆಸ್ಪೆಕ್ಟ್ ಕೊಡೋದು? ನನ್ನ ಮೇಲೆ ಒಂದು ಬೆರಳು ತೋರಿಸುವಾಗ ನಾನು ನಿಮ್ಮ ಮುಂದೆ ನಾಲ್ಕು ಬೆರಳು ತೋರಿಸುವಂಥ ಮಾತುಗಳು ನನ್ನ ಹತ್ರ ಆಲ್ರೆಡಿ ಇದೆ. ಹಾಗಾಗಿ ನನ್ನ ವಿಷಯಕ್ಕೆ ಬಂದರೆ ನಾನು ಕೂಡ ಸುಮ್ಮನೆ ಇರುವುದಿಲ್ಲ. ಹಾಗೆ ನಾನು ನನ್ನಷ್ಟಕ್ಕೆ ಇರೋದು, ಹಾಗೆ ಬೇರೆಯವರ ವಿಷಯಕ್ಕೆ ಹೋಗೋದು, ಹಾಗೆ ಮಾಡೋದು ಹೀಗೆ ಮಾಡೋದು. ನನಗೆ ಸತ್ಯ ಹೇಳಿದರೆ ನನಗೆ ಅದರಲ್ಲಿ ಇಷ್ಟವೇ ಇಲ್ಲ. ನಾನು ನೋಡಿ, ನಾನು ಇವಾಗ ಸಹ ಹಾಗೆಯೇ, ನಾನು ಒಬ್ಬಳೇ ಇದ್ದರೆ ಮನೆಯಲ್ಲೂ ಕೂಡ ಮನೆಯಲ್ಲೇ ಇರ್ತೇನೆ, ಆಚೆ ಈಚೆ ಮನೆಗೆ ಹೋಗೋದಾಗಲಿ ಮಾತಾಡೋದಾಗಲಿ ಏನೂ ಇಲ್ಲ. ನನ್ನಷ್ಟಕ್ಕೆ ನನ್ನ ಪಾಡಿಗಿರೋದು ನಾನು. ಯಾಕೆ ಬೇರೆಯವರ ವಿಷಯಕ್ಕೆಲ್ಲ ಹೋಗಿ ಮಾತಾಡಿ ಎಲ್ಲ ಇದಾಗೋದು ಅಂತ. ಹಾಗೆ ಸುಮ್ಮನೆ ಕೂತು ಇರುವ ನನಗೆ ಈಚೆಗೆ ಮಾತಾಡಲಿಕ್ಕೆ ಬಂದರೆ ಮಾತ್ರ ನಾನು ಸುಮ್ಮನೆ ಕೂತ್ಕೊಳ್ಳೋದಿಲ್ಲ. ನನಗೆ ಕೂಡ ಎಲ್ಲರಿದ್ದಾರೆ ಕೇಳಲಿಕ್ಕೆ, ಅಪ್ಪ ಅಮ್ಮ ಇದ್ದಾರೆ, ಬಂಧು ಬಳಗ ಎಲ್ಲರಿದ್ದಾರೆ ನನಗೆ. ಹಾಗೆ ಯಾರು ಇಲ್ಲದವಳೇನಲ್ಲ ನಾನು ಕೂಡ. ಕೆಲವರು ಬಾಯಿಗೆ ಬಂದಾಗೆ ಮಾತಾಡ್ತಾರೆ, ಅದು ಕೇಳಿದ್ದು. ಯಾರು ಇಲ್ಲದವಳಲ್ಲ, ಕೇಳಲಿಕ್ಕೆ ನನಗೆ ಕೂಡ ಜನ ಇದ್ದಾರೆ. ನಾನು ಒಮ್ಮೊಮ್ಮೆ ಅಂದ್ಕೊಳ್ಳೋದು, ನನಗೆ ಇವಾಗ ಈ ನೈಟ್ ಆಗುವಾಗ ನಿದ್ದೆ ಮಾಡುವ ಟೈಮಲ್ಲಿ ಹೀಗೆ ಆಲೋಚನೆ ಬರೋದು, ಎಲ್ಲರೂ ಇವಾಗ ಹಾರ್ಟ್ ಅಟ್ಯಾಕ್ ಅದು ಇದು ಅಂತ ಸಾಯ್ತಾರಲ್ಲ, ಹೇಳಲಿಕ್ಕಾಗೋದಿಲ್ಲ ಯಾವಾಗ ಯಾರು ಹೋಗ್ತಾರೆ ಅಂತ. ನಾನು ಆಲೋಚನೆ ಮಾಡೋದು ಒಂದೇ ವಿಷಯದಲ್ಲಿ, ಮಕ್ಕಳು ದೊಡ್ಡದಾಗುವವರೆಗೆ ಹೇಗಾದರೂ ಬದುಕಿದ್ರೆ ಸಾಕು, ಮತ್ತೆ ಪರವಾಗಿಲ್ಲ, ಅವರೊಂದು ಕಲಿತು ಅವರ ಕಾಲಲ್ಲಿ ನಿಲ್ಲುವ ಆ ಒಂದು ಕೆಪಾಸಿಟಿ ಆದರೆ ಮತ್ತೆ ಏನು ಬೇಕಾದರೂ ಆಗಲಿ ನನಗೆ ಮತ್ತೆ ಬದುಕಬೇಕು ಅಂತ ಕೂಡ ಆಸೆ ಇಲ್ಲ. ಎಲ್ಲ ಪೇರೆಂಟ್ಸ್ ಕೂಡ ಅದೇ ಆಲೋಚನೆ ಮಾಡ್ತಾ ಇರ್ತಾರೆ, ಮಕ್ಕಳಾದ ನಂತರ ಅವರಿಗೆ ಮತ್ತೆ ಮಕ್ಕಳದೇ ಆಲೋಚನೆ ಅಲ್ವಾ, ಒಮ್ಮೆ ಅವರು ಬೆಳೆದು ದೊಡ್ಡದಾಗಲಿ ಅಂತ ನಾನು ಕೂಡ ಅದೇ ಆಲೋಚನೆ ಮಾಡೋದು. ಹಾಗೆ ಮತ್ತು ಯಾವುದ್ರ ಬಗ್ಗೆ ಕೂಡ ನನಗೆ ಆಲೋಚನೆ ಮಾಡಲಿಕ್ಕೆ ಕೂಡ ಆಗೋದಿಲ್ಲ. ಅದರೆಡೆಗೆ ನನ್ನ ಅಪ್ಪನಿಗೆ ಸಹ ಎಡೆಡೆಡೆಗೆ ಹುಷಾರಿಲ್ಲದಾಗೋದು, ಇದರೆಡೆಗೆ ಸಹ ಹಾಗೆ ಅಕ್ಕನವರು ಬರುವ ಟೈಮಲ್ಲಿ ಕೂಡ ಅವರಿಗೆ ಹುಷಾರಿಲ್ಲದಾಯಿತು. ಎರಡು ಮೂರು ಸಲ ಆಯಿತು ಹಾಸ್ಪಿಟ್ಲಿಗೆ ಹೋಗೋದು. ಒಂದು ಕಡೆಯಲ್ಲಿ ಆ ಒಂದು ಆಲೋಚನೆ ನನಗೆ, ಅದು ಮುಗಿಯದ ಒಂದು ಆಲೋಚನೆ ಅಂತ ಹೇಳ್ಬೋದು. ನಾನು ಅವ್ರ ಹತ್ರ ಹೇಳಿದೆ, ಬೇಡ ಅಲ್ಲಿ ಕಾಸರಗೋಡಲ್ಲಿ ಬೇಡ, ಮೂವರು ಮಕ್ಕಳು ಇಲ್ಲೇ ಇದ್ದೀರಲ್ಲ, ಎಲ್ಲ ಅಲ್ಲಿ ಕೊಟ್ಟು ಇಲ್ಲಿಗೆ ಬನ್ನಿ ಅಂತ ಹೇಳುವಾಗ ಅದು ಕೂಡ ಅವರು ಕೇಳುವುದಿಲ್ಲ, ಮತ್ತು ನಮಗೆ ಹೋಗಿ ಅಲ್ಲಿಗೆ ನಿಲ್ಲಿಕ್ಕೆ ಆಗುದಿಲ್ಲ. ಹಾಗೆ ಅಂತೆಲ್ಲ ಟೆನ್ಷನ್ಸ್ ಇರುವಾಗ ಮತ್ತು ಬಾಕಿ ಇದರ ಬಗ್ಗೆ ನಾನು ಆಲೋಚನೆ ಮಾಡಲಿಕ್ಕೆ ಕೂಡ ನನಗೆ ಟೈಮ್ ಇಲ್ಲ ಸತ್ಯ ಹೇಳಿದ ಹೇಳಿದರೆ. ಮನುಷ್ಯನಾಗಿ ಹುಟ್ಟೋದು ಪ್ರಾಣಿಗಳಾಗಿ ಹುಟ್ಟಿದ್ರೆ ಒಳ್ಳೆಯದು ಅಂತ ಎಷ್ಟೋ ಸಲ ನನಗೆ ಅನಿಸಿದೆ. ಪ್ರಾಣಿಗಳಿಗೆ ಆಲೋಚನೆ ಇರುವುದಿಲ್ಲ, ಟೆನ್ಷನ್ಸ್ ಇರುವುದಿಲ್ಲ, ಯಾವುದ್ರ ಬಗ್ಗೆ ಕೂಡ ಆಲೋಚನೆ ಮಾಡೋದು ಬೇಡ ಅಲ್ಲ. ಮನುಷ್ಯನಾಗಿ ಹುಟ್ಟಿದ ನಂತರ ಎಲ್ಲದರ ಬಗ್ಗೆ ಆಲೋಚನೆ ಮಾಡಿ ಸಾಯಬೇಕು. ಹಾಗೆ ಒಮ್ಮೊಮ್ಮೆ ಏನು ಹೇಳೋದು, ಒಮ್ಮೊಮ್ಮೆ ತಲೆಯಲ್ಲಿ ಹಾಗೆ ಅನಿಸ್ತದೆ, ಇನ್ನೊಂದು ಜನ್ಮ ಇದೆ, ಮನುಷ್ಯ ಜನ್ಮ ಅಂತೂ ನನಗೆ ಬೇಡವೇ ಬೇಡ ಅಂತ ಆಗಿದೆ. ಹಾಗೆ ನಮ್ಮ ಚಾರ್ಲಿ ನೋಡಿ, ಚಾರ್ಲಿಗೆ ಏನಾದರೂ ಟೆನ್ಷನ್ ಉಂಟಾ? ಯಾವ ಟೆನ್ಷನ್ ಇಲ್ಲ. ಅನ್ನ ಆಗುವಾಗ ಅನ್ನ ತಿಂತಾನೆ, ಮಲಗುತ್ತಾನೆ, ಪುನಃ ಮಧ್ಯಾಹ್ನ ಆಗುವಾಗ ಹೇಳ್ತಾನೆ, ತಿಂತಾನೆ ಅಲ್ವಾ? ಯಾವುದ್ರ ಬಗ್ಗೆ ಆಲೋಚನೆ ಮಾಡೋದು ಬೇಡ. ಹ್ಞೂ ಚಾರ್ಲಿದ್ದು ಹೇಳುವಾಗ ನೆನಪಾಯಿತು, ಚಾರ್ಲಿಗೆ ಅನ್ನ ಆಗಲಿಲ್ಲ, ಚಾರ್ಲಿಗೆ ಅನ್ನ ಹಾಕಬೇಕು. ಚಾರ್ಲಿಗೆ ಇವತ್ತು ಮೀನಿಲ್ಲ, ಇವತ್ತು ನಿನ್ನೆ ಮೀನು ಪದಾರ್ಥ ಮಾಡಲಿಲ್ಲ, ನಿನ್ನೆ ವೆಜ್. ನಂದು ಕಿಚನ್ ಎಲ್ಲ ಮೆಸ್ಸಿ ಆಗಿದೆ, ಇನ್ನು ಕ್ಲೀನ್ ಮಾಡಬೇಕಷ್ಟೇ, ಕ್ಲೀನ್ ಮಾಡಲಿಲ್ಲ. ಮಕ್ಕಳು ಹೋದದಷ್ಟಲ್ಲ, ಮಕ್ಕಳು ಹೋದ ನಂತರ ನಾನು ತಿಂಡಿ ತಿಂತೇನೆ, ತಿಂಡಿ ತಿಂದ ನಂತರ ಇನ್ನು ನಾನು ಕ್ಲೀನ್ ಮಾಡಬೇಕು. ಕ್ಲೀನ್ ಎಲ್ಲ ಮಾಡಿ ಮತ್ತೆ ವೀಡಿಯೋ ಎಡಿಟ್ ಮಾಡ್ತೇನೆ ನಾನು, ವೀಡಿಯೋ ಎಡಿಟ್ ಮಾಡಿ ಮತ್ತೆ ಹಾಕುದು. ಇವತ್ತು ಚಾರ್ಲಿ ಊಟ ಮಾಡ್ತಾನ ಗೊತ್ತಿಲ್ಲ, ಹಾಕ್ಬೇಕಷ್ಟೇ. ಸೇಮಿಗೆ ರೆಸಿಪಿ ಹಾಕ್ತೇನೆ ನನ್ನ ಹತ್ರ ಕೇಳಿದವರಿಗೆ. ಸೇಮಿಗೆ ರೆಸಿಪಿ ನೆಕ್ಸ್ಟ್ ನಾನು ಹಾಕ್ತೇನೆ. ನಾನು ನೆಕ್ಸ್ಟ್ ನೋಡು ಆದಿತ್ಯ ಅವರ ಮಾಡಿದರೆ ಆಗ್ತದೆ. ನನ್ನ ಸೇಮಿಗೆಯ ಮೆಷಿನ್ ಕೂಡ ಸ್ವಲ್ಪ ಹಾಳಾಗಿದೆ, ಹಾಗಾಗಿ ಸ್ವಲ್ಪ ಒಂದು ಉದಾಸೀನ ಆಗುದು ಸೇಮಿಗೆ ಮಾಡಲಿಕ್ಕೆ. ಅಕ್ಕ ಕೂಡ ಹಾಗೆ ಬಾಂಬೆಗೆ ಹೋಗುವಾಗ ಹೇಳಿದರು, ಸೇಮಿಗೆ ಮಾಡಿ ಒಣಗಿಸಿ ತೆಗೆದುಕೊಂಡು ಹೋಗುವ ಅಂತ. ಮತ್ತು ಒಂದು ಕಡೆಯಲ್ಲಿ ಬಿಸಿಲು ಸಹ ಇಲ್ಲ, ಮತ್ತು ನನ್ನ ಮೆಷಿನ್ ಕೂಡ ಕರೆಕ್ಟ್ ಆಗೋದಿಲ್ಲ, ಅದು ತುಂಬ ಹೊತ್ತಾಗ್ತದೆ. ಹಾಗೆ ಮತ್ತೆ ನಾನು ಬೇಡ ಅಂತ ಹೇಳಿದೆ ಅವರ ಹತ್ರ. ಬಿಸಿಲು ಸಹ ಇಲ್ಲಲ್ಲ, ಅದಕ್ಕೆ ಸರಿಯಾಗಿ ಬಿಸಿಲು ಬೇಕು, ಬಿಸಿಲಿಲ್ಲದಿದ್ದರೆ ಮಾಡಿ ವೇಸ್ಟ್ ಆಗ್ತದೆ. ಅವನು ನೋಡಿ ಇಲ್ಲಿ ಬಂದು ಕೂತ್ಕೊಂಡಿದ್ದಾನೆ, ಇವನಿಗೆ ಬೇಡ ಅಂತ ಇವತ್ತು. ತರಕಾರಿ ಅಂಡ ಬೊಡ್ಚನಿಕ್ಕೆ ಹಾಂ ಏಪಲ ಮೀನು ಕೋರಿ ಹೊಡೆ ಹೋಗು. ಹಾಂ ಮೀನು ಇಜ್ಜತ್ತ ಚಾರ್ಲಿ ಬೊಚ್ಚ? ಅವನಿಗೆ ಮೀನು ಕೋಳಿ ಇಲ್ಲದಿದ್ದರೆ ಆಗೋದಿಲ್ಲ. ಒಮ್ಮೊಮ್ಮೆ ತಿಂತಾನೆ, ಹೇಗೆಂತಿಲ್ಲ, ಹಾಗೆ ಮನಸ್ಸಾದರೆ ತಿಂತಾನೆ. ಇವತ್ತೇನೋ ಬೇಡ ಅಂತಾಗಿದೆ ಅವನಿಗೆ.
ನನ್ನ ಮೊಬೈಲ್ ಇದು ಮೆಮೊರಿ ಫುಲ್ ಅಂತ ಬರ್ತದೆ, ಎಲ್ಲ ಡಿಲೀಟ್ ಮಾಡಿದರೆ ಸಹ ಮತ್ತೆ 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 ಮೆಮೊರಿ ಫುಲ್ ಅಂತ ಬರ್ತದೆ. ಕ್ಯಾಮರಾ ಆನ್ ಮಾಡಿದ ಕೂಡಲೇ ಮೆಮೊರಿ ಫುಲ್ ಅಂತ ಬರ್ತದೆ. ಹಾಗಾಗಿ ನಾನು ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ನೋಡುವ, ಸರಿ ಮಾಡುವ ಅದನ್ನು. ಹಾಗೆ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಮುಂದಿನ ಹೊಸ ವ್ಲಾಗಲ್ಲಿ ಸಿಗ್ತಾ ಇದ್ದೇನೆ. Thank you.